ನಾನು ಅದಕ್ಕೆ ಯಾವಲ್ಲ ಒಂದೊಂದು ಸಾರಿ ಅನೇಕ ಸಾರಿ ಹೇಳ್ತೀನಿ ಇಲ್ಲೂ ಕೂಡ ಹೇಳ್ಬಿಡ್ತೀನಿ ನಾನು ನನ್ನ ಅನುಭವ ನಾನು ಹುಡುಗನಾಗಿದ್ದಾಗ ಬಾವಿನಲ್ಲಿ ನೀರು ಸೇದಕ್ಕೆ ಹೋಯ್ತಿದ್ದೆ ಬಾವಿನಲ್ಲಿ ನೀರು ಸೇದಕ್ಕೆ ನಮ್ಮ ಮನೆ ಪಕ್ಕ ಹಿಂದುಗಡೆನೇ ಇತ್ತು ಬಾವಿ ಅಲ್ಲಿ ನೀರು ಸೇದುವಾಗ ಆ ಕಸ ಎಲ್ಲ ಬಿದ್ದಿರೋದು ನೀರಿನಲ್ಲಿ ಗುಬ್ಬಚ್ಚಿಗಳೆಲ್ಲ ಸೇರ್ಕೊಂಡಿರೋ ಅಲ್ಲಿ ಬಾವಿನಲ್ಲಿ ಆ ನೀರು ಸೇರುವಾಗ ಏನ್ ಮಾಡ್ತಿದೆ ನೀರು ಕಸ ಎಲ್ಲ ಬಂದ್ಬಿಡ್ತದೆ ಅಂತೇಳಿ ನೀರಿಗೆ ಮೇಲೆ ಕೆಳಗೆ ಮೇಲೆ ಕೆಳಗೆ ಮಾಡಿ ಬಿಂದಿಗೆನ ಆಮೇಲೆ ಆ ಕಸ ಎಲ್ಲ ಪಕ್ಕಕ್ಕೆ ಸೇರ್ಕೊಂಡ್ಮೇಲೆ ನೀರು ತಕೊಳ್ಬೇಕ ನೀರು ತಗೊಳ್ಳುವಾಗ ಮೇಲೆ ಕೆಳಗೆ ಮಾಡಿದಾಗ ಪಕ್ಕಕ್ಕೆ ಹೋಗೋದು ಆಮೇಲೆ ಸ್ವಲ್ಪ ಒತ್ತಡ ಮತ್ತೆ ಸೇರ್ಕೊಬಿಡೋದು ಈ ಜಾತಿ ವ್ಯವಸ್ಥೆ ಆಗಿದೆ ಅಂತ ಹೇಳಿದ್ರೆ ನಮ್ಮ ಎಲ್ಲ ಸಮಾಜದ ಸುಧಾರಕರು ದಾರ್ಶನಿಕರು ಅವ್ರ ಪ್ರಯತ್ನದಿಂದ ಸ್ವಲ್ಪ ಸರಿತದೆ ಗೊತ್ತಾಯ್ತ ಸುಧಾಕರ ನೀನು ಜಾತಿ ವ್ಯವಸ್ಥೆ ಮೇಲ್ಗಡೆ ಇರೋನ್ ನೀನು ಸ್ವಲ್ಪ ಸರಿತದೆ ಆಮೇಲೆ ಸೇರ್ಕೊಂಡ್ಬಿಡ್ತದೆ ಇದು ನನ್ನ ಅನುಭವ ಸೊ ಹಂಗಾಗಿ ಬಸವಹಿ ಶರಣರು ಬಹಳ ವರ್ಷಗಳ ಹಿಂದಿನೇ ಹೇಳಿದ್ರು ಇವನಾರವ ಇವನಾರವ ಇವನಾರವಾ ಅಂತ ಹೇಳ್ಬೇಡಪ್ಪ ಎಲ್ಲರೂ ನಮ್ಮವರು ನಮ್ಮವರು ಇವ ನಮ್ಮವ ಇವ ನಮ್ಮವ ಇವ ನಮ್ಮವ ಇನ್ ಹಿನ್ಸರಿಸ ಅಂತ ಹೇಳಪ್ಪ ಅಂತ ಹೇಳಿದ್ರು ಆಗಿದೆಯಾ ಎಲ್ಲರೂ ಒಂದಾಗಿದ್ರ ಈಗ ಜಾತಿ ಹೋಗಿದೆಯಾ ವರ್ಗ ಹೋಗಿದೆಯಾ ಕಂದಾಚಾರಗಳು ಹೋಗಿದೆಯಾ ಮೌಢ್ಯಗಳು ಹೋಗಿದ್ಯಾ ಹ್ಞೂ ಹೋಗಿಲ್ಲ ಯಾಕಪ್ಪ ಅಂತಂದರೆ ಶಿಕ್ಷಣ ಇರಲಿಲ್ಲ ಆಮೇಲೆ વૈચારિક શિક્ષણ સેલું